Devanahalli ಭಾಗದ ಹದಿಮೂರು ಹಳ್ಳಿಗಳ ಸುತ್ತ KIADB ಭೂಸ್ವಾಧೀನ ವಿಚಾರವಾಗಿ ರೈತರು ನಿರಂತರ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಮೂರು ವರ್ಷಗಳಿಂದ ರೈತರು ಪ್ರತಿಭಟನೆ ನಡೆಸುತ್ತಿದ್ದು, ಇದೀಗ ರೈತರ ಜತೆಗೆ ಸಿಎಂ ಮಾತುಕತೆಗೆ ಮುಂದಾಗಿದ್ದಾರೆ. ರೈತರ ಜತೆಗಿನ ಮಾತುಕತೆಗೂ ಮುನ್ನ ಇಂದು CM Siddaramaiah ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ ನಡೆದಿದೆ. ಸಿಎಂ ಅಧಿಕೃತ ನಿವಾಸ ಕಾವೇರಿಯಲ್ಲಿ ನಡೆದ ಸಭೆಯಲ್ಲಿ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಸಚಿವ ಎಂಬಿ ಪಾಟೀಲ್, ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ಕೆ ಪಾಟೀಲ್, ಸಹಕಾರ ಸಚಿವ ಕೆಎನ್ ರಾಜಣ್ಣ, ಚಿಕ್ಕಬಳ್ಳಾಪುರ ಡಿಸಿ ಭಾಗಿಯಾಗಿದ್ರು. ಇನ್ನು ರೈತರ ಸಮಸ್ಯೆ ಪರಿಹಾರದ ಬಗ್ಗೆ ಸಚಿವರೊಂದಿಗೆ ಸಿಎಂ ಸಭೆ ನಡೆಸಿ ಚರ್ಚಿಸಿದ್ರು. ಜತೆಗೆ ಕಾನೂನಾತ್ಮಕವಾಗಿ ಎದುರಾಗುವ ಸಮಸ್ಯೆಗಳ ಕುರಿತು ಚರ್ಚಿಸಿದ್ರು. ಇನ್ನು ನಾಳೆ ಸಂತ್ರಸ್ತ ರೈತರ ಜತೆ ಮುಖ್ಯಮಂತ್ರಿಗಳು ಸಭೆ ನಡೆಸಲಿದ್ದು, ಕೆಐಎಡಿಬಿಯಿಂದ ಜಮೀನು ಭೂಸ್ವಾಧೀನ ವಿಚಾರದ ಬಗ್ಗೆ ಚರ್ಚೆ ನಡೆಸಲಿದ್ದಾರೆ.
Devanahalli ಸಹ ಏನು ಇದನ್ನ ಇದು ಒಂದು ಹೋರಾಟ ಮಾಡ್ತಾರೆ ರೈತರು. ಅದು ನಾಳೆ ಅವ್ರಿಗೆ ಅವ್ರಿಗೆ ಸಭೆ ಕರೆದಿದ್ದೀವಿ ನಾಳೆ ಅವ್ರನ್ನ ಎಲ್ಲ ರೈತರ ಜೊತೆ. ನೋಡಿ, ಈಗ ನಿಮಗೂ ಗೊತ್ತಿದೆ ಬೇರೆ ರಾಜ್ಯಗಳಲ್ಲಿ ಏನ್ ನಡೀತಾ ಇದೆ, ಯಾವ ರೀತಿ ಕಾಂಪಿಟೇಷನ್. ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ಗುಜರಾತ್, ಒರಿಸ್ಸಾ, ಅಷ್ಟೇ ಯಾಕೆ ಆಸಾಮು. ರೈತರಿಗೆ ರೈತರು ಮತ್ತು ಇಂಡಸ್ಟ್ರೀಸ್ ಎರಡು ಕೂಡಿ ಕೂಡಿ ಹೋಗ್ಬೇಕು, ಒಂದನ್ನ ಬಿಟ್ಟು ಒಂದ್ ಇರಕ್ಕಾಗಲ್ಲ. ಆದ್ರೆ ಇಷ್ಟೇ ರೈತರಿಗೆ ಸೂಕ್ತವಾದಂತ ಪರಿಹಾರ ಕೊಡ್ಬೇಕು. ಏನು ಹೊಸ ಭೂಸ್ವಾಧೀನ ಕಾಯ್ದೆ ಇದೆಯಲ್ಲ, ಆ ಕಾಯ್ದೆ ಪ್ರಕಾರ ಇವತ್ತು ಸಾವಿರ ಭೂಸ್ವಾಧೀನ ಕೊಡಬೇಕು.